ಹಿರಿಯ ಪತ್ರಕರ್ತರಾದ ರವೀಂದ್ರ ರೇಷ್ಮೆ ಅವರು ನಮ್ಮನ್ನ ಆನ್ಲೈನ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ರವೀಂದ್ರ ರೇಷ್ಮೆ ಅವರು, ನಿಮ್ಮನ್ನು ಮಾತನಾಡಿಸೋದಕ್ಕೆ ಮುಂಚೆ ನಾನು ರಜಾಕ್ ಅವರಿಗೆ ಮಾತನಾಡಿಸ್ತೀನಿ. ರಜಾಕ್, ಹಿಂದೂಗಳನ್ನ ಕಂಡ್ರೆ ಯಾಕ್ರಿ ದ್ವೇಷ?
ನೋಡಿ, ಹಿಂದೂಗಳ ಕಂಡ್ರೆ ಏನಿಲ್ಲ, ಇದು ಹಿಂದೂ ವಿರೋಧಿ ಮಾತಲ್ಲ.
ನಲ್ಲ ಸಿ ಹಾ
ಇದು ದೇ ನಾನೊಂದು ಮಾತು ಹೇಳ್ತೀನಿ, ಅವ್ರು ಹೇಳಿರೋ ಮಾತು ಏನು ಅಂತ ಹೇಳಿದ್ರೆ, ನಾವು ಧರ್ಮ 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 ಅಂತ ಕೂತ್ಕೊಂಡ್ಬಿಟ್ರೆ ದೇಶ ಮುಂದುವರಿಯಲ್ಲ.
ಓಕೆ, ಅಗ್ರೀಡ್, ಓಕೆ ಅಗ್ರೀಡ್ ಅಪ್ಪ.
ಇದೇ ಥರ ನೀವು ಪಕ್ಕದಲ್ಲಿ ನೋಡ್ಕೊಳ್ಳಿ ಅಂತ ಒಂದು ಉದಾಹರಣೆ ಕೊಟ್ಟವ್ರೆ. ಬಾಂಗ್ಲಾ
ಅಲ್ಲ ಅಲ್ಲ, ಓಕೆ ಫೈನ್, ಅಗ್ರೀಡ್. ನೀವು ಹೇಳಿದ ಪಾಯಿಂಟ್ ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ. ಆದ್ರೆ ನಾನು ಹೇಳೋದು ಹಿಂದೂ ರಾಷ್ಟ್ರ ಆದ್ರೆ ಅಂತ ಯಾಕೆ ಬರ್ಬೇಕು? ಯಾಕೆ ಮುಸ್ಲಿಂ ರಾಷ್ಟ್ರ ಆದ್ರೆ ಅಂತ ಬರ್ಲಿಲ್ಲ ಅವ್ರ ಬಾಯಲ್ಲಿ?
ಮುಸ್ಲಿಂ ರಾಷ್ಟ್ರ ಹೆಂಗಾಗ
ಕ್ರಿಶ್ಚಿಯನ್ ರಾಷ್ಟ್ರ ಆದ್ರೆ ಅಂತ ಯಾಕೆ ಬರ್ಲಿಲ್ಲ?
ನೋಡಿ, ಅದು ಯಾಕೆ ಅಂತ ಹೇಳಿದ್ರೆ, ಇವಾಗ ಪ್ರೆಸೆಂಟ್ ರೂಲಿಂಗ್ ಗವರ್ಮೆಂಟ್ ಇದೆ ಅಲ್ಲ ಸೆಂಟ್ರಲ್ಲಿ, ಅವರ ಒಂದು ಐಡಿಯಾಲಜಿ ಏನು, ಅವರ ಗುರುಗಳು ಅವರೆಲ್ಲ ಏನು ಹೇಳಿ ಮೊದಲೇನು ಹೇಳಿದ್ದಾರೆ, ಈ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಬೇಕು, ಅದು ಇವರ ಒಂದು ಕನಸು.
ಯಾಕೆ ಬರ್ಲಿಲ್ಲ? ಹಾ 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 ಓಕೆ ಓಕೆ.
ಅದು ಒಂದು ಮನಸ್ಸಲ್ಲಿ ಇಟ್ಕೊಂಡು ಅದ್ರ ಬಗ್ಗೆ ಈ ಮಾತನ್ನು ಇವ್ರು ಏನು ಹೇಳಿದ್ದಾರೆ, ಹಿಂದೂ ರಾಷ್ಟ್ರದ ಕಲ್ಪನೆ ಇಟ್ಕೊಂಡ್ರೆ ಹಿಂದೂ ರಾಷ್ಟ್ರದ ಕಲ್ಪನೆ ಇಟ್ಕೊಂಡ್ರೆ ನಾಳೆ ದಿನ ಈ ದೇಶ ಮುಂದುವರಿಯಲ್ಲ.
ಸೊ ಇವಾಗ ಒಬ್ಬ ಇವಾಗ ಒಬ್ಬ ವ್ಯಕ್ತಿಯನ್ನ ಗಮನದಲ್ಲಿ ಇಟ್ಕೊಂಡು, ಒಂದು ಸಂಸ್ಥೆಯನ್ನ ಗಮನದಲ್ಲಿ ಇಟ್ಕೊಂಡು ಇಡೀ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಅದು ದಿವಾಳಿ ಆಗತ್ತೆ ಅನ್ನೋದಾ?
ಎಲ್ಲರ ಅಭಿವೃದ್ಧಿ ಆಗಬೇಕಾದ್ರೆ ಜಾತ್ಯತೀತತೆಯನ್ನು ಎತ್ತು ಹಿಡಿದ್ರೆ ಮಾತ್ರ ದೇಶ ಮುಂದುವರಿಯಕ್ಕೆ ಸಾಧ್ಯ.
ಹ್ಮ್
ಬರೀ ಧರ್ಮ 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 ಅಂದ್ಕೊಂಡು ರ್ಯಾಡಿಕಲೈಸ್ಡ್ ದೇಶಗಳ ಉದಾಹರಣೆ ಕೊಟ್ಟು ಈ ಥರ ಆಗೋಗ್ತೀವಿ ನಾವು.
ಹ್ಮ್
ಸಿಂಪಲ್ ಒಂದು ಮಾತನ್ನ ಹೇಳ್ತೀನಿ, ಹೋದ ವರ್ಷ ನಮ್ಮ ರಾಜ್ಯದಲ್ಲಿ ಏನೆಲ್ಲ ನಡೀತು, ಬೆಳಿಗ್ಗೆ ಎದ್ಬಿಟ್ಟು ಆಫೀಸ್ಗೆ ಹೋಗೋಕ್ಕೆ ಜನರಿಗೆ ಭಯ ಆಗ್ತಿತ್ತು, ಬೆಳಿಗ್ಗೆ ಎದ್ಬಿಟ್ಟು ಮಕ್ಕಳನ್ನ ಸ್ಕೂಲ್ ಕಾಲೇಜಿಗೆ ಕಳಿಸ್ಬೇಕಂದ್ರೆ ಒಂದು ಭಯ ಆಗ್ತಿತ್ತು.
ಹ್ಮ್ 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 ಹ್ಮ್
ಸ್ಕೂಲ್ ಕಾಲೇಜಲ್ಲಿ ಹೋಗ್ಬಿಟ್ಟು ಅಲ್ಲಿ ಶಾಲ್ಗಳನ್ನು ಹಂಚಿದ್ರೆ ಸಾಯಂಕಾಲ ಬಂದ್ಬಿಟ್ಟು ಬೈತಾ ಇರೋ ತಂದೆ ತಾಯಿ, ನಿನಗೆ ಯಾಕೆ ಬೇಕಾಗಿತ್ತು, ನೀನು ಯಾಕೆ ಕುಣಿತಾ ಇದ್ದೆ ಅಲ್ಲಿ ಆ ಶಾಲ್ಗಳನ್ನು ಹಾಕ್ಕೊಂಡು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಹೆಣ್ಮಕ್ಳು ಹಾಕ್ಕೊಳ್ಳಿ, ಹಿಜಾಬ್ ಬೇಡ, ಅದು ಬೇರೆ ವಿಷಯ.
ಹ್ಮ್
ಇಲ್ಲಿ ಗಂಡು ಮಕ್ಕಳು ಕುಣಿತಿರ್ತಿರಲ್ಲ, ಶಾಲ್ಗಳು ಹಂಚಿದ್ಯಾರು, ಮಧ್ಯರಾತ್ರಿ ಸೂರತಿಂದ ತರಿಸಿ ಇದೆಲ್ಲ ಮಾಡಿರಲ್ಲ.
ಹ್ಮ್ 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 ಓಕೆ
ಇದರಿಂದ ರಾಜ್ಯದ ಹೆಸರು ಕೆಟ್ಟೋಯ್ತು.
ಓಕೆ
ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ ಬಗ್ಗೆ ಯಾರು ಮಾತಾಡಬಾರ್ದು ಅಂತ ಯಾರು ಹೇಳಿದ್ದು?
ಹ್ಮ್ ಹ್ಮ್
ರಾಜ್ಯ ಅಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್. ನೀವು ನಮಗೆ ಅಭಿವೃದ್ಧಿ ಬಗ್ಗೆ ಕೇಳಬೇಡಿ, ಲವ್ ಜಿಹಾದ್, ನೀವು ನಮಗೆ ಲವ್ ಜಿಹಾದ್, ಮತಾಂಧರೆ ಕೇಳಿ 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 ಮತಾಂಧತೆಯ ಬಗ್ಗೆ ಮಾತಾಡಿ.
ಬಿಜೆಪಿನ್ ಬಿಡ್ರಿ, ಬಿಜೆಪಿನ್ ಸೈಡ್ಗಿಡಿ, ಬಿಜೆಪಿನ್ ಸೈಡ್ಗಿಡ್ರಿ. ಹಿಂದೂಗಳೇನ್ ಮಾಡಿದ್ರು? ಹಿಂದೂಗಳ ಜೊತೆ ಯಾಕೆ ವೈರತ್ವ?
ಇವರು ಧರ್ಮ ಪರಿವರ್ತನೆ ಮಾಡಿಬಿಡ್ತಾ ಇದ್ದಾರೆ ನಮ್ಮವ್ರನ್ನ, ಅದ್ರ ಬಗ್ಗೆ ಮಾತಾಡಿ.
ಧರ್ಮ ಪರಿವರ್ತನೆಗಳಾಗಿಲ್ವಾ?
ನಾನು ಹೇಳ್ತಿರೋದು ನಿಮಗೆ ನಾನು ಹೇಳ್ತಿರೋದು ನಿಮಗೆ ಒಂದು ರಾಜ್ಯ ಒಂದು ದೇಶ ಮುಂದುವರಿಬೇಕಾದ್ರೆ ಮುಂದುವರಿಬೇಕಾದ್ರೆ Statistics national crime records bureau ಇಂದ ನನಗೆ ಹೇಳಿದ್ರೆ ನಾನು ಒಪ್ಪುವಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಿದ್ಧನಾಗ್ತೀನಿ.
ಮತಾಂತರಗಳಾಗ್ತಿಲ್ವಾ? ಮತಾಂತರಗಳಾಗ್ತಿಲ್ವಾ ರಜಾಕ್? ಮತಾಂತರಗಳಾಗ್ತಿಲ್ವಾ ರಜಾಕ್? ಮತಾಂತರಗಳಾಗ್ತಿಲ್ವಾ ರಜಾಕ್? ಮತಾಂತರಗಳಾಗ್ತಿಲ್ವಾ? ಏನು?
ಏನು ಏನು ಆಗ್ತಾ ಇದೆ ಕ್ರೈಮ್ ಅಲ್ವಾ ಅದು, ಅದು N C R B data ಕೊಡಿ ನನಗೆ.
ಹಾ ಹ್ಮ್
ಇಲ್ಲಿ ಕೂತ್ಕೊಂಡು ಕಾಶ್ಮೀರಿ ಫೈಲ್ಸ್ ನೋಡಿಕೊಂಡು ನೀವು ಬೇರೆ ಒಂದು ಚಲನಚಿತ್ರ ನೋಡಿಕೊಂಡು ಅದ್ರ ಬಗ್ಗೆ ನೀವು ಮಾತಾಡಿದ್ರೆ ಅದಕ್ಕೆ ಉತ್ತರ ನನ್ನ ಹತ್ರ ಸಿಗಲ್ಲ ನಿಮಗೆ.
ಕಾಶ್ಮೀರಿ ಪಂಡಿತರ ಹತ್ರ ಮಾತಾಡಿದ್ದೀರಾ ನೀವು?
ಏನು, ನಾನು ಹೋಗಿದ್ದೀನಿ, ಕಾಶ್ಮೀರ್ಗೂ ಹೋಗಿದ್ದೀನಿ, ನಾನು ಡೆಲ್ಲಿಗೂ ಹೋಗಿದ್ದೀನಿ, ರೆಫ್ಯೂಜಿ.
ಕಾಶ್ಮೀರಿ ಪಂಡಿತರ ಹತ್ರ ಅವ್ರ ಹತ್ರ ಮಾತಾಡಿದ್ದೀರಾ? ಅವ್ರ ಹತ್ರ ಮಾತಾಡಿದ್ದೀರಾ?
ಏನು, ನನ್ನ ಫ್ರೆಂಡ್ಸೇ ಇದ್ದಾರೆ.
ಕಾಶ್ಮೀರಿ ಪಂಡಿತರ ಹತ್ರ ಮಾತಾಡಿದ್ದೀರಾ? ಅವ್ರೇನ್ ಹೇಳಿದ್ದಾರೆ?
ಲಲಿತ್ ಅಂಬರ್ದಾರ್ ನನ್ನ ಕ್ಲೋಸ್ ಫ್ರೆಂಡು, ಅಶೋಕ್ ಪಂಡಿತ್ ನನ್ನ ಕ್ಲೋಸ್ ಫ್ರೆಂಡು.
ಹಾ, ಏನ್ ಹೇಳಿದ್ದಾರೆ? ನಡ್ದೇ ಇಲ್ಲ ಅಂತ ಹೇಳಿದ್ರಾ? ನಡ್ದೇ ಇಲ್ಲ ಅಂದ್ರ?
ಏನು ನೋಡಿ, ಕೇಳಿ ಕೇಳಿ ಒಂದು
ಕಾಶ್ಮೀರಿ ಪಂಡಿತರ ಹತ್ಯೆ ನಡ್ದೇ ಇಲ್ಲ ಅಂದ್ರ?
ನಡ್ದೇ ಇಲ್ಲ ಅಂದ್ರ?
ನಿಮಿಷ, ಒಂದು ನಿಮಿಷ. ಇತಿಹಾಸದಲ್ಲಿ ಏನೇನೋ ಆಗಿದೆ, ಅದಕ್ಕೆ ಇವತ್ತು ನೀವು ಕೂತ್ಕೊಂಡು ಎಲ್ಲವನ್ನ ನಾನೇ ಸರಿಪಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ನೀವು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ತಗೊಬಂದ್ರಿ, ಏನು ಉದ್ಧಾರ ಆಯಿತು?
ಹಾ ಹ್ಮ್
ಒಂದು ಇಂಚ್ ಸೇಲ್ ಮಾಡೋಕ್ಕಾಯ್ತಾ?
ಹ್ಮ್
ಇದುವರೆಗೂ ಯಾರಾದರೂ ಹೋಗ್ಬಿಟ್ಟು ಅಲ್ಲಿ ಕೊಂಡ್ಕೊಂಡ್ರಾ? ಇವತ್ತಿಗೂ ಟೂರಿಸಂ ಇಂಪ್ರೂವ್ ಆಯ್ತಾ? ಎಲ್ಲಿನ ಜನರ ಸ್ಥಿತಿ ಅದೆಲ್ಲ ಅಚ್ಚೇ ದಿನ ಹೆಂಗೆ ಅಂತೀರ ನೀವು?
ಅರೆ ಆಗತ್ರಿ ಆಗತ್ರಿ. ಅಲ್ಲ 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 ಕಾಶ್ಮೀರದಲ್ಲಿ ಇಲ್ಲಿರೋರು ನೆಲ ತಗೊಳಕ್ ತಗೊಳ ಕಾಶ್ಮೀ ಕಾಶ್ಮೀರದಲ್ಲಿ ಇಲ್ಲಿರೋರು ನೆಲ ತಗೊಳಂಗಿಲ್ಲ, ಕಾಶ್ಮೀರದವರು ದೇಶದ ನೆಲ ತಗೋಬಹುದೇನ್ರಿ?
ಇವಾಗ ನೀವು ಹೇಳ್ತೀರ ಅಚ್ಚೇ ದಿನ ಹೆಂಗೆ? ಒಂಬತ್ತು ಮುಕ್ಕಾಲು ವರ್ಷ ಆಯ್ತು, ಒಂಬತ್ತು ಮುಕ್ಕಾಲು ವರ್ಷ ಆಯ್ತು, ಇವತ್ತು ಕೂಡ ನೀವು ಕುತ್ಕೊಂಡಿಲ್ಲಿ ಅಚ್ಚೇ ದಿನ ಆಯಂಗೆ, ಕಾಲಾಧನ್ ಲಾಯಂಗೆ.
ಯಾವ ರೂಲ್ಸು ಯಾವ ರೂಲ್ಸ್ ನಿಮ್ದು? ಅಂದ್ರೆ ತ್ರೀ ಸೆವೆಂಟಿ ಮಾಡಬಾರ್ದಾಗಿತ್ತು, ಅಲ್ಲಿರೋರಿಗೆ ಎರಡೆರಡು ಪಾಸ್ಪೋರ್ಟ್ ಇರ್ಬೇಕಿತ್ತು, ಎರಡೆರಡು ಪ್ರಧಾನಿ ಇರ್ಬೋದಾಗಿತ್ತು.
ಮ್ಯಾಮ್, ಯಾವ ಪಾಸ್ಪೋರ್ಟ್ ಎರಡು ಇರ್ಲಿಲ್ವಲ್ಲ?
ಹಾ,
ಯಾರು ಹೇಳಿದ್ ಎರಡು ಪಾಸ್ಪೋರ್ಟ್ ಅಂತ?
ಎರಡು ಪ್ರಧಾನಿ ಇರ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ತಪ್ಪು ಕಲ್ಪನೆ.
ದೇಶ ಭಾರತಕ್ಕೆ ಮತ್ತೆ ಕಾಶ್ಮೀರಕ್ಕೆ ಇರ್ಲಿಲ್ವಾ? ಸಂವಿಧಾನ ಇರ್ಲಿಲ್ವಾ?
ನೋ, ಸಂವಿಧಾನದಲ್ಲಿ ಸ್ಪೆಷಲ್ ಪ್ರಾವಿಷನ್ಸ್ ಕೊಟ್ಟಿದ್ರು ಅವ್ರಿಗೆ,
ಕಾಶ್ಮೀರದ ಮೊದಲನೇ ಪ್ರಧಾನಿ ಯಾರು? ಕಾಶ್ಮೀರದ ಮೊದಲನೇ ಪ್ರಧಾನಿ ಯಾರು?
ಸ್ಪೆಷಲ್ ಪ್ರಾವಿಷನ್ಸ್ ಕೊಟ್ಟಿದ್ರು.
ಯಾಕೆ ಎಪ್ಪತ್ತೈದು ವರ್ಷದ ನಂತರ ಯಾಕೆ?
ರಾಜಾ ಸಿಂಗ್ ಬಂದ್ಬಿಟ್ಟು ಸೈನ್ ಮಾಡಿದ್ಮೇಲೆ ಹಿಂದಿನ ಇತಿಹಾಸ ಬೇಡ, ದೇಶದ ಜೊತೆ ಅವರು ಒಗ್ಗೂಡಿದ ನಂತರ, ದೇಶದ ಜೊತೆ ಒಗ್ಗೂಡಿದ ನಂತರ ಸ್ಪೆಷಲ್ ಪ್ರಾವಿಷನ್ ಕೇಳ್ಬಿಟ್ಟೆ ಅವ್ರು ಒಳಗಡೆ ಬಂದಿದ್ದು.
ಎಪ್ಪತ್ತೈದು ವರ್ಷದ ನಂತರ ಯಾಕೆ? ಆ ನಾವು ಅದನ್ನೇ ರೀ ಹೇಳ್ತಾ ಇರೋದು, ದೇಶದ ಜೊತೆ ಒಗ್ಗೂಡಿ ಅಂತಾನೆ ಹೇಳ್ತಾ ಇರೋದು. ಎಷ್ಟ್ ದಿನ, ಎಷ್ಟು ವರ್ಷಕ್ಕೆ?
ಅದು ಬೇರೆ ವಿಷಯ. ಟೆಂಪ್ರರಿ ಅಂದ್ರೆ ಎಷ್ಟು ಟೆಂಪ್ರರಿ ಅದು ಡಿಫೈನ್ ಆಗಿರ್ಲಿಲ್ವಲ್ಲ. ಅದನ್ನ ಇವತ್ತು ನೀವು ಸರಿಪಡಿಸಕ್ಕೆ ಅಂತ ಹೋದ್ರಲ್ಲ, ಒಳ್ಳೇದಾಯ್ತಾ ಹೋದ್ರೆ ಹೋಗ್ಲಿ?
ಟೆಂಪ್ರರಿ ಐನೂರು ವರ್ಷಕ್ಕೆ ಆಗುತ್ತಾ ರಜಾಕ್? ಹಾ, ಯಾಕಾಗಿಲ್ಲ?
ಕಾಶ್ಮೀರಿ ಜನರಿಗೆ ಒಳ್ಳೇದಾಯ್ತಾ?
ಯಾಕಾಗಿಲ್ಲ? ಕಲ್ತೂರಾಟ ಆಗ್ತಿದ್ಯಾ?
ಎಷ್ಟು ಪಂಡಿತರು ವಾಪಸ್ ಹೋದ್ರು?
ಕಲ್ತೂರಾಟ ಆಗ್ತಿದ್ಯಾ?
ಬಿಜೆಪಿ ಪ್ರಣಾಳಿಕೆಯಲ್ಲಿ ಹೇಳ್ತು, ಕಾಶ್ಮೀರಿ ಪಂಡಿತರನ್ನ ನಾವು ವಾಪಸ್ ತಗೊಂಡೋಗಿ ರೆಲೊಕೇಟ್ ಮಾಡ್ತೀವಿ.
ಕಲ್ತೂರಾಟ ಆಗ್ತಿದ್ಯೇನ್ರಿ? ಒಂದ್ ಕಲ್ತೂರಾಟ ಆಗ್ತಿದ್ಯಾ ರಜಾಕ್? ಒಂದ್ ಕಲ್ತೂರಾಟ ಆಗ್ತಿದ್ಯಾ?
ಎಷ್ಟು ಪಂಡಿತರನ್ನ ವಾಪಸ್?
ಒಂದ್ ಕಲ್ತೂರಾಟ ಆಗ್ತಿದ್ಯಾ?
ಹತ್ತು ಜನರನ್ನ ತಗೊಂಡ್ರೆ ಹತ್ತು ವರ್ಷದಲ್ಲಿ ಅಟ್ಲೀಸ್ಟ್ ವಾತಾವರಣ ಮಾಡಿದ್ರ, ಕ್ರಿಯೇಟ್ ಮಾಡಿದ್ರ?
ಒಂದ್ ಕಲ್ತೂರಾಟ ಆಗ್ತಿದ್ಯಾ?
ಕಾಶ್ಮೀರಿ ಫೈಲ್ಸ್ ತೋರಿಸಿ ಇರುವ ವಾತಾವರಣ ಕೆಡಿಸಿ.
ನಿಮಗೆ ಯಾವ ವಿಷಯ ಬೇಕೋ ಆ ವಿಷಯ ಮಾತ್ರ ಮಾತಾಡ್ತೀರಾ.
ಮೇಡಮ್, ಐದು ದಿನದ ಹಿಂದೆ, ಐದು ದಿನಗಳ ಹಿಂದೆ ಐದು ಜನ ಹುತಾತ್ಮರಾಗಿದ್ದಾರೆ.
ನನ್ನ ಒಂದು ಪ್ರಶ್ನೆಗೂ ನಿಮ್ಮ ಹತ್ರ ಉತ್ತರ ಇಲ್ಲ. ನನ್ನ ಒಂದು ಪ್ರಶ್ನೆಗೂ ನಿಮ್ಮ ಹತ್ರ ಉತ್ತರ ಇಲ್ಲ.
ನಮ್ಮ ಭಾರತೀಯ ಸೇನೆಯ ಗೌರವಾನ್ವಿತ ಆಫೀಸರ್ಸು ಹುತಾತ್ಮರಾಗಿರೋ ಐದು ಜನ.
ರವೀಂದ್ರ ರೇಷ್ಮೆ ಅವರೇ, ರವೀಂದ್ರ ರೇಷ್ಮೆ ಅವರೇ, ಹಿಂದೂ ರಾಷ್ಟ್ರ ಆದ್ರೆ ದಿವಾಳಿ ಆಗತ್ತೆ, ಯತೀಂದ್ರ ಅವರ ಹೇಳಿಕೆ.
ಸುಳ್ಳು ಹೇಳ್ಕೊಂಡು ಸುಮ್ಮನೆ.
ಆ, ನೋಡಿ ಭಾವನಾ, ಸ್ವಾತಂತ್ರ್ಯ ಪೂರ್ವದಲ್ಲಾಗ್ಲಿ ಸ್ವಾತಂತ್ರ್ಯ ನಂತರದ ದಶಕಗಳಲ್ಲಾಗ್ಲಿ ಭಾರತ ದೇಶವನ್ನ ಹಿಂದೂಸ್ತಾನ ಅಂತ ಸಂಬೋಧಿಸೋ ಪರಂಪರೆ ಇದ್ದೇ ಇದೆ. ಆ ಜಾಯಮಾನ ಉಳಿಸ್ಕೊಂಡೇ ಬಂದಿದ್ದೇವೆ. ಹಿಂದೂಸ್ತಾನದ ಅರ್ಥ ಇದು ಸರ್ ಬರೀ ಹಿಂದೂಗಳು ಮಾತ್ರ ಬದುಕುವಂತ ರಾಷ್ಟ್ರ ಅಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಪಾರ್ಸಿ ಎಲ್ಲ ಧರ್ಮೀಯರು, ಎಲ್ಲ ಜಾತಿವಂತರು ಸರ್ವ ಪರಸ್ಪರ ಸಮಾನತೆ, ಸಹಬಾಳ್ವೆ, ಸಾಮರಸ್ಯದ ಭಾವನೆಯಿಂದ ಬದುಕೋ ರಾಷ್ಟ್ರ ಅಂತ ಹಿಂದೂಸ್ತಾನಕ್ಕಿರುವ ವಿಶೇಷ ಅರ್ಥ. ನಾವು ಇಲ್ಲಿ ಸಮಸ್ಯೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಕಾಂಗ್ರೆಸ್ಸಿಗರು ಗಾಂಧೀಜಿಯನ್ನು ಮರ್ತು ಬಿಟ್ಟಿದ್ದಾರೆ, ಹಿಂದುತ್ವವಾದಿಗಳು ಗಾಂಧೀಜಿಯನ್ನು ಸಹಿಸೋದಿಲ್ಲ. ಯಾಕಂದ್ರೆ ದೇಶದ ಮನೋಭೂಮಿಕೆಯಲ್ಲಿ ಶ್ರೀರಾಮಚಂದ್ರನನ್ನ ಒಂದು ರಾಜಕೀಯ ಹೋರಾಟದ ಒಂದು ಸಂವೇದನೆಯಾಗಿ ಬಿತ್ತಿದ್ದ ಮಹಾತ್ಮ ಗಾಂಧೀಜಿ. ಕಳೆದ ಶತಮಾನದ ಸರ್ವಶ್ರೇಷ್ಠ ಹಿಂದುವೇ ಗಾಂಧೀಜಿ, ಕಳೆದ ಶತಮಾನದ ಸರ್ವಶ್ರೇಷ್ಠ ರಾಮಭಕ್ತನೇ ಗಾಂಧೀಜಿ. ಅವರು ಅವ್ರು ಗಾಂಧೀಜಿ ಪ್ರತಿಪಾ ಇವ್ರು ಕಾಂಗ್ರೆಸ್ನವರು ಧೈರ್ಯವಾಗಿ ಹೇಳ್ಬೋದಾಗಿತ್ತು, ನಾವು ಕೂಡ ರಾಮ ಭಕ್ತರೇ, ನಾವು ಕೂಡ ಹಿಂದೂಗಳೇ, ಅಂದ್ರೆ ನಮ್ಮದು ಗಾಂಧೀಜಿ ಗಾಂಧೀಜಿ ಪಾಲಿಸಿದ ಹಿಂದೂ ಧರ್ಮ, ನಾವು ನಮ್ಮದು ಗಾಂಧೀಜಿ ಪೂಜಿಸಿದ ರಾಮ, ಗಾಂಧೀಜಿ ಪಾಲಿಸಿದ ಹಿಂದೂ ಧರ್ಮ ಅಂದ್ರೆ ಈ ದೇಶವನ್ನ ಐದ್ ಸಾವಿರ ವರ್ಷಗಳಿಂದ ಒಗ್ಗಟ್ಟಾಗಿಟ್ಟಿರೋ ಆ ಸೆಕ್ಯುಲರ್ ಮನೋಧರ್ಮ ಏನಿದೆಯಲ್ಲ, ಸರ್ವಧರ್ಮ ಸಮಾನತೆ, ಸಹಿಷ್ಣುತೆ, ಸಹಬಾಳ್ವೆ, ಸಾಮರಸ್ಯದ ಆ ಸಂವೇದನೆ ಇದೆಯಲ್ಲ ನೋಡಿ, ಎಲ್ಲ ದುರ್ಬ ಇಲ್ಲಿ ನೋಡಿ, ಎರಡು ಅತಿರೇ ಎರಡು ಅತಿರೇ ನಿಮ್ಮ ಚರ್ಚೆಯಲ್ಲೇನೆ ನಿಮ್ ಎರಡು ನಿಮ್ ಚರ್ಚೆಯಲ್ಲೇ ನೋಡಿ, ನಿಮ್ಮ ಚರ್ಚೆ
ಸರ್, ಈ ಸೆಕ್ಯುಲರ್ ಅನ್ನೋ ಪದ ಅತಿ ದುರ್ಬಳಕೆ ಆಗಿರೋ ಪದ ಅನ್ಸುತ್ತೆ ರವೀಂದ್ರ ರೇಷ್ಮೆ ಅವರೇ. ನನ್ ಅಲ್ಲ, ಒಂದೇ ಒಂದೇ ಒಂದು ಒಂದೇ ಒಂದು ಕಮೆಂಟ್ ಒಂದೇ ಒಂದು ಕಮೆಂಟ್ ಅದ್ರ ಬಗ್ಗೆ ಒಂದೇ ಒಂದು ಕಮೆಂಟ್ ಅದ್ರ ಬಗ್ಗೆ. ಸೆಕ್ಯುಲರ್ ಅನ್ನೋ ಪದ ಹೆಂಗೆ ಅಂದ್ರೆ ಹಿಂದೂಗಳನ್ನ ವಿರೋಧಿಸಿ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಿದ್ರೆ ಮಾತ್ರ ಸೆಕ್ಯುಲರ್ ಅನ್ನೋ ಪರಿಸ್ಥಿತಿಗೆ ಬಂದಿದೀವಿ ಇವತ್ತೆಲ್ಲ.
ಇಲ್ಲ, ನೀವ್ ಯಾಕಂತ ಅಯ್ಯೋ ನೀವು ನೀವ್ ಭಾವನಾ ಭಾವನಾ ನೀವು ಇಪ್ಪತ್ತೊಂದನೇ ಶತಮಾನದ ಯುವ ತಲೆಮಾರಿನವರಾಗ್ಬಿಟ್ಟು ಇಷ್ಟು ಸಂಕುಚಿತ ದೃಷ್ಟಿಕೋನದಿಂದ ವ್ಯಾಖ್ಯಾನಿಸ್ತಾ ಇದ್ರಿ ಸೆಕ್ಯುಲರಿಸಮ್ನ. ಸೆಕ್ಯು ನೋಡಿ, ಬಹುಪಾಲು ಬಿಜೆಪಿಯ ಬೆಂಬಲಿಗರು ನಮ್ಗೆ ಇವತ್ತಿಗೂ ಗೊತ್ತಿದೆ, ಮೇಲ್ವರ್ಗದ ಮಧ್ಯಮ ವರ್ಗದ ವಿದ್ಯಾವಂತರು, ಅವರೆಲ್ಲ ತಮ್ಮ ಮಕ್ಕಳನ್ನ ಅಮೆರಿಕಾ ಖಂಡದ ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ, ಆಮೇಲೆ ಯುರೋಪಿನ ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ, ಮಧ್ಯಪಾರ ಮಧ್ಯಪೂರ್ವ ರಾಷ್ಟ್ರದ ಮುಸ್ಲಿಂ ರಾಷ್ಟ್ರಗಳಲ್ಲಿ ತಮ್ಮ
ಹ್ಮ್
ಅವರೆಲ್ಲ ವಿದ್ಯಾವಂತರು, ವೃತ್ತಿವಂತರು, ಶ್ರೀಮಂತರು ಎಲ್ಲರೂ ಆಗಿದ್ದಾರೆ. ಆ ರಾಷ್ಟ್ರಗಳೆಲ್ಲ ಇವ್ರಿಗೆ ಸಮಾನ ಹಕ್ಕುಗಳನ್ನು ಕೊಡ್ಬೇಕು. ಇವತ್ತೊಬ್ಬ ಭಾರತೀಯ ಮೂಲದ ಸಂಜಾತೆ ಅಮೆರಿಕದ ಉಪರಾಷ್ಟ್ರಪತಿ ಆಗಿದ್ದಾರೆ. ನಮ್ಮ ಭಾರತದ ಅಳಿಯ ಇವತ್ತು ಆ, ಬ್ರಿಟನ್ನಿನ ಪ್ರಧಾನಮಂತ್ರಿ ಆಗಿದ್ದಾರೆ. ಅಲ್ಲೂ ಕೂಡ ಆ ಸೆಕ್ಯುಲರ್ ಮನೋಧರ್ಮ ಇರೋದ್ರಿಂದ ಅದನ್ನು ತಿಳಿಸ್ಕೊಂಡಿದ್ದಾರೆ. ಇದನ್ನು ಮರಿಬಾರ್ದು ನಾವು, ಚರಿತ್ರೆಯನ್ನು ಇಷ್ಟು ಸುಲಭವಾಗಿ ಮರೆತು ಬಿಡಬಾರ್ದು. ಗಾಂಧೀಜಿಗಿಂತ ದೊಡ್ಡ ಹಿಂದೂ ಯಾರೂ ಇರಲಿಲ್ಲ. ಅವ್ರು ಗಾಂಧೀಜಿಗೆ ಅದು ಎಲೆಕ್ಷನ್ ಸಿಂಬಲ್ ಆಗಿರಲಿಲ್ಲ, ಅವ್ರು ಚುನಾವಣೆಗೆ ಸ್ಪರ್ಧಿಸಿರ್ಲಿಲ್ಲ. ಗಾಂಧೀಜಿ ಪ್ರಾಣ ಬಿಡುವಾಗ್ಲೂ ಕೂಡ ಅವ್ರ ಬಾಯಲ್ಲಿ ಹೇ ರಾಮನ ರಾಮನ ಉಸಿರ, ಅವ್ರ ಜೀವನದ ಉಸಿರಾಗಿತ್ತು ಗಾಂಧೀಜಿಗೆ. ಕಾಂಗ್ರೆಸ್ನವರು ಗಾಂಧೀಜಿಯನ್ನು ಮರ್ತಿರೋದ್ರಿಂದ ಈ ತರ ಅವ್ರು ಮಾತಾಡ್ತಾರೆ, ಬಿಜೆಪಿ ಅವರು ಗಾಂಧೀಜಿನ ಅರ್ಥ ಮಾಡ್ಕೊಳ್ದೇನೆ ಅವ್ರನ್ನ ದ್ವೇಷಿಸ್ತಾರೆ. ಇದು ಬಹಳ ಕರ್ಕಶವಾದ ಒಂದು ಒಂದು ಸದ್ಯಗಳನ್ನು ನಾನು ಕೇಳ್ತಾ ಇದ್ದೆ ನಿಮ್ ಚರ್ಚೆಯಲ್ಲಿ ಇದುವರೆಗೂ ಕೂಡ. ಒಂದ್ ಕಡೆ ಸೆಕ್ಯುಲರಿಸಂನ ಸೋಗಲಾಡಿತನ, ಮತ್ತೊಂದ್ ಕಡೆ ಈ ಕೋಮುವಾದದ ಆರ್ಭಟ, ಎರಡು ಕೂಡ ಎಲ್ಲ ಒಂದ್ ಕಡೆ ಒಂದು ಸಮನ್ವಯ ಒಂದು ಸಮನ್ವಯ
ರೈಟ್, ಎರಡೂ ಕೂಡ ಅಪಾಯಕಾರಿ ಸರ್.
ಇಲ್ಲಿ
ದೃಷ್ಟಿಕೋನ ಬೇಕು.
ರವೀಂದ್ರ ರೇಷ್ಮೆ ಸರ್, ನಾನು ಅದನ್ನೇ ಹೇಳ್ತಿರೋದು.
ಇಲ್ಲಲ್ಲ,
ಸೆಕ್ಯುಲರ್ ಅನ್ನೋ ಹೆಸರಿನಲ್ಲಿ ಒಂದು ಸಮುದಾಯ ಇಡಿಯನ್ನ ವಿರೋಧಿಸೋದು, ದ್ವೇಷಿಸೋದು, ಇನ್ನೊಂದು ಸಮುದಾಯವನ್ನ ಓಲೈಸೋದು.
ಯಾರು ದ್ವೇಷಿಸ್ತಾ ಇಲ್ಲ ಭಾವನ, ದಯವಿಟ್ಟು ತಪ್ಪು ಹೇಳ್ಬೇಡಿ ದಯವಿಟ್ಟು.
ಕೋಮುವಾದಿ ಅಂತ ಹೇಳಿದ್ರೆ ಒಂದು ಒಂದು ಸಮುದಾಯವನ್ನ ಮಾತ್ರ ಪ್ರೀತಿಸೋದು, ಇನ್ನೊಂದು
ಶ್ರೀ ನೋಡಿ ಶ್ರೀ ಶ್ರೀ ನೋಡಿ
ಹಿಂದೂಸ್ತಾನ ಅಂದ್ರೆ
ಸಮುದಾಯವನ್ನ.
ಶ್ರೀ ಶ್ರೀರಾಮ ಅಂತಂದ್ರೆ ರಜಾಕ್ ಅವರೇ, ಶ್ರೀರಾಮ ನೋಡಿ ನೋಡಿ ಶ್ರೀರಾಮ ನೋಡಿ ಶ್ರೀರಾಮ ಅಂತಂದ್ರೆ
ಹಿಂದೂಗಳ ಸ್ಥಾನ ಅಂತಲ್ಲ. ಆ ಪದವನ್ನ ಕೊಟ್ಟಿದ್ದೆ ಪಾರ್ಸಿ ಮುಸಲ್ಮಾನರು, ಸಿಂಧ್ ನದಿ ಆ ಕಡೆ ಬಾಳುವವರು ಅಂತ. ಮತ್ತೆಲ್ಲಿಂದ ಬಂತು ಪದ ಹಿಂದೂಸ್ತಾನ ಅನ್ನೋದು?
ಮತ್ ಯಾಕ್ರಿ ವಿರೋಧ ಅದಕ್ಕೆ?
ಯಾರು ವಿರೋಧ ಮಾಡಿದ್ರು?
ನೋಡಿ
ಹಿಂದೂ ರಾಷ್ಟ್ರ ಅಂದ್ರೆ ಅದಕ್ಕೆ ಯಾಕೆ ವಿರೋಧ ಮಾಡ್ ಇವಾಗ ನೀವು ಕೇಳಿದ್ರಲ್ಲ,
ಎರಡ್ ಸಾವಿರದ ಒಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಹಿಂದೂ ಧರ್ಮ ಧರ್ಮವೇ ಅಲ್ಲ ಅಂತು. ಯಾರು ರಿವ್ಯೂ ಪಟಿಷನ್ ಹಾಕಿದ್ರ?
ಯಾರು ಹೇಳ್ತಿದಾರ್ರೀ?
ಕ್ಯೂರೇಟಿವ್ ಪಟಿಷನ್ ಹಾಕಿದ್ರ?
ಮೇಡಮ್ ಒಂದು ನಿಮಿಷ
ಇವಾಗ ನೀವುಗಳೇ ಅಲ್ವಾ ಹೇಳ್ತಾ ಇರೋದು?
ಹಿಂದೂ ಧರ್ಮ ಧರ್ಮವೇ ಅಲ್ಲ ಅಂದ್ಮೇಲೆ ಹಿಂದೂ ರಾಷ್ಟ್ರ ಹೆಂಗಾಗಕ್ ಸಾಧ್ಯ?
ಒಂದು ನಿಮಿಷ ಒಂದು ನಿಮಿಷ madam madam
ಹಿಂದೂ ಧರ್ಮ ಧರ್ಮವೇ ಅಲ್ಲ ಅಂತ ಹೇಳಿದ್ಮೇಲೆ ಹಿಂದೂ ರಾಷ್ಟ್ರ ಮಾಡಕ್ ಯಾವಾಗ ಸಾಧ್ಯ?
madam madam ಒಂದು ನಿಮಿಷ ಒಂದು
ರಜಾಕ್
ಇವಾಗ
ಒಂದ್ ಒಂದೇ ನಿಮಿಷ
ನಿಮಿಷ
ರಜಾಕ್
ಒಂದೇ ನಿಮಿಷ
ಹಿಂದೂ ರಾಷ್ಟ್ರ ಅಂತ
ಇನ್ನೊಂದು
ಒಂದು
ಗಂಗಾಧರ್
ಹೇಳಿದ್ರೆ ಕೇಳಿ,
ದಾಖಲೆ ಸಮೇತ ನಾವು ಒಂದು
ಗಂಗಾಧರ್ ಕುಲಕರ್ಣಿ,
ಸಿಂಧ್ ನದಿಯ ಆ ಕಡೆ ಬಾಳುವವರು ಹಿಂದೂಗಳು.
ವಿಷಯ ಹೇಳೋದಿದೆ ಹಿಂದುತ್ವದ ಬಗ್ಗೆ. Madam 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 sir ಒಂದು ನಿಮಿಷ ನೋಡಿ
ಇದು ಯಾರು ಕೊಟ್ಟಿದ್ದು? Persians. ನಕ್ಕೋದೇನಿಲ್ಲ ಇದರಲ್ಲಿ.
ಪ್ರೈಮರಿ ಸ್ಕೂಲಲ್ಲಿ ಎಲ್ಲರೂ ಓದಿದ್ದಾರೆ ರಜಾಕ್, ಆ
ಮೇಡಮ್, ಒಂದು ನಿಮಿಷ
ಅದನ್ನೇ ನಾನು
ಹಿಸ್ಟ್ರಿನ ನೀವು ಮತ್ತೆ
ಒಂದು ನಿಮಿಷ ಒಂದು ನಿಮಿಷ
ಹೇಳ್ತಿರೋದು.
ಹೇಳಬೇಕಾಗಿಲ್ಲ.
ಯಾವ್ದ್ರ ಮೇಲೆ ನೀವು ಇವತ್ತು ಅಷ್ಟೊಂದು
ಆ ಹಿಸ್ಟ್ರಿನ ನೀವು ಮತ್ತೆ
ಇಲ್ಲಿ ನೋಡಿ,
ಗರ್ಜಿಸಿ,
ನೋಡ್ಬೇಕಾಗಿಲ್ಲ.
ಕಾಶ್ಮೀರ್ ಬಗ್ಗೆ ಮಾತಾಡಿದ್ರು,
ನೀವ್ ಯಾಕೆ ಅಷ್ಟೊಂದು ಗರ್ಜಿಸಿ ಮಾತಾಡ್ತಿದ್ದೀರಾ?
ಗಂಗಾಧರ್ ಕುಲಕರ್ಣಿ ಅವರೇ, ಎಸ್ ಗಂಗಾಧರ್ ಕುಲಕರ್ಣಿ ಅವರೇ,
ಗರ್ಜಿಸಿ ಮಾತಾಡೋದಲ್ಲ ಸರ್, ತಾವು ಹೇಳುವಂತದ್ದು.
ಹಿಂದೂ ಪದ ಕೊಟ್ಟಿದ್ದೇ ಪರ್ಷಿಯನರು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹಿಂದೂ ಪದ ವೇದದಲ್ಲಿದೆಯಾ, ಪುರಾಣದಲ್ಲಿದೆಯಾ?
ಈಗ ಇವರೊಂದು ಬಹಳ ದೊಡ್ಡ ಸುಳ್ಳನ್ನು ಜಗತ್ತಿನಲ್ಲಿ ಈ ಒಂದು ದೇಶದಲ್ಲಿ ಹೇಳ್ತಾ ಇದ್ದಾರೆ ಹಿಂದುತ್ವದ ಬಗ್ಗೆ.
ಗಂಗಾಧರ್ ಕುಲಕರ್ಣಿ ಅವರೇ,
ಈ ಹಿಂದುತ್ವದ ಹಿಂದೂ ಶಬ್ದದ ಬಗ್ಗೆ ಬಹಳ ದೊಡ್ಡ ಸುಳ್ಳನ್ನ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಅವ್ರು ಕೊಟ್ಟದ್ದು, ಅರಬ್ರು ಕೊಟ್ಟದ್ದು, ಮತ್ತೊಬ್ರು ಕೊಟ್ಟದ್ದು ಅಂತೇಳಿ.
ಮತ್ತೆ ಯಾವ ವೇದದಲ್ಲಿದೆ ಹೇಳ್ರಿ?
ಮೇರು ತಂತ್ರ ಅನ್ನುವಂಥದ್ದು ಒಂದು ಸಂಸ್ಕೃತ. ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ, ಸುಮ್ಮನೆ ಕೂತ್ಕೊಂಡು ಕೇಳೋದು ಕಲೀರಿ ಮೊದಲಿಗೆ.
ಇಲ್ಲ, ಡಿಬೇಟ್ ಅಲ್ಲಿ ಸುಮ್ನೆ ಕೂತ್ಕೊಂಡು ಕೇಳಕ್ ಬರಲ್ಲ.
ಇದೆಲ್ಲ ಅಧಿಪ್ರಸಂಗತನ ಬಂದ್ ಮಾಡಿ ಮುಂಚೆ
Razak, at one at a time. Razak,
ಮನೇಲಿ ಕೂತ್ಕೊಂಡ್ರೆ ಸುಮ್ನೆ ಕೂತ್ಕೊಂಡು ಕೇಳಿಸ್ಕೊಳ್ತೀವಿ,
ಕೇಳೋದನ್ನ ಕಲಿಬೇಕು. ಕೇಳೋಂಥದ್ದು ಕೇಳೋಂಥ ಪ್ರಜ್ಞೆ ಇಲ್ಲ ನಿಮಗೆ.
ಸರ್, ನೀವು ಮಾತಾಡಿ ಕೇಳಿದಂಥದ್ದು ದಯವಿಟ್ಟು
ಡಿಬೇಟ್ ಅಲ್ಲಿ ಇದ್ದಾಗ ಮಾತಾಡ್ತೀವಿ.
ಏ ಸುಮ್ಮನೆ ಕೂತ್ಕೊಳ್ಳಿ ಸಾಕು.
ಕೇಳಿ ಸರ್. ಅದಲ್ಲಿ
ಡಿಬೇಟ್
Gangadhar Kulkarni ಅವರೇ,
ನೀವು ಇದೇ ನಡು ಮಾತಾಡಿದ್ರೆ
ಮಾತಾಡಕ್ಕೆ
ಮಾತಾಡ್ಲಿ, ಅರೆ
ನಡು ಮಾತಾಡೋದು ಬಂದ್ ಮಾಡಿ ನೀವು ರಜಾಕ್.
ನೀವು ಹೈಸ್ಕೂಲ್ ಟೀಚರ್ ತರ ಸುಮ್ನೆ
ಮಾತಾಡೋದಕ್ಕೆ ಬಿಡಲ್ಲ ಅಂದ್ರೆ.
ತಮ್ಮ ತಮ್ಮ ಅನುಗುಣವಾಗಿ ಏನೇನೋ ಮಾತಾಡುವಂಥದ್ದಲ್ಲ, ವಿಷಯಾತ್ಮಕವಾಗಿ
ಕೂತ್ಕೊಳ್ರಿ ಅಂತ ನಿಮ್ಮ ಮಾತನ್ನ ಕೇಳಕ್ ಬಂದಿಲ್ಲ ಇಲ್ಲಿ.
ಅಲ್ಲ, ಇದ್ಯಾವ ಲೆಕ್ಕ ಇವ್ರದ್ದು?
ಮಾತಾಡ್ಬೇಕಾಗತ್ತೆ. ನೀವ್ ಹೇಳುದು ಹುಚ್ಚುಚ್ಚಾಗಿ ಮಾತಾಡುವಂಥದ್ದಲ್ಲ ಅಲ್ಲಿ.
ಹೇಳಿ ಹೇಳಿ, ದೂರ ದೂರ ಕೂತಿದ್ದೀರಾ ಹೇಳಿ.
One second, one second, one second, one second, one second, one at a time.
ಇಲ್ಲಿ ನೋಡಿ, ಒಂದ್ ನಿಮಿಷ. ಹೀನಂಚ ದುಶ್ಯೇ ದುಶ್ಯೇತೇವ ಹಿಂದೂ ರುಚ್ಯೇತೆ ಅಂತ ಹೇಳಿ ಮೇರು ತಂತ್ರ ಅನ್ನುವಂಥ
ಅದು ಓದ್ತಿದ್ದಾರೆ ಪಾಪ,
ಇರೋದನ್ನ ಓದ್ತಿದ್ದಾರ್ರಿ.
ಪುಸ್ತಕದೊಳಗೆ ಸಾಧಾರಣ ಒಂದು ಎಂಟು ಸಾವಿರ ವರ್ಷದ ಹಿಂದ್ಗಡೆ
ಇರೋದನ್ನ ಓದ್ತಿದ್ದು ಹೇಳೋದು ನೀವ್ ಹೇಳ್ತಾ ಇದೀರಲ್ಲ,
ಹಿಂದೂ ಪದ ಎಲ್ಲಿಂದ
ಇದ್ದಂಥ ಒಂದು
One at a time,
ಬಂತು ಅಂತ.
ಹಿಂದೆ ಹೇಳೋದು ನೀವ್ ಹೇಳ್ತಾ ಇರ್ಬೇಕಾದ್ರೆ ಇರೋದು ಓದ್ಬೇಕಾಗತ್ತೆ.
ಪುಸ್ತಕದಲ್ಲಿ ಅದರದ್ದು ಉಲ್ಲೇಖ ಇದೆ. ಇನ್ನೊಂದು ಇನ್ನೊಂದು ಪಾರಿಜಾತ ಹರಣ ಅಂತ ಹೇಳಿ, ಪಾರಿಜಾತ ಹರಣ ಅನ್ನುವಂಥ ಒಂದು ಪುಸ್ತಕದಲ್ಲಿ, ಅಂದ್ರೆ ಇದು ಈ ಕೃಷ್ಣನ ಕಾಲದಲ್ಲಿದ್ದಂಥ ಪುಸ್ತಕದೊಳಗೆ ಹೀನಸ್ತಿ ತಪಸಾ ಪಾಪಂ ಹೀನ ಹೀನ ದೈಹಿಕಾಂ ದುಷ್ಟಮಾನಸಾತ್ ಹೇತಿಭಿ ಶತ್ರುವರ್ಗಂಚ ಹಿಂದೂರಭಿಧೀಯತೆ ಅಂತ ಹೇಳಿದ್ದಾರೆ. ಇದು ಸಹ ಪಾರಿಜಾತ ಹರಣ ಅನ್ನುವಂಥ ಪುಸ್ತಕದಲ್ಲಿದೆ.
okay.
ಮತ್ತೆ ಯಾಕೆ ಯಾರು ಕ್ಯೂರೇಟಿವ್ ಪೆಟಿಷನ್ ಹಾಕಿಲ್ಲ, ರಿವ್ಯೂ ಪೆಟಿಷನ್ ಹಾಕಿಲ್ಲ?
ಹೀಗೆ ಅದ್ರ ಜೊತೆಗೆ ಇನ್ನೊಂದು ಮಾಧವ ದಿಗ್ವಿಜಯ ಅನ್ನುವಂಥ ಮಾಧವ ದಿಗ್ವಿಜಯ ಅನ್ನುವಂಥ ಒಂದು ಪುಸ್ತಕ ಇದೆ.
ಸುಪ್ರೀಂ ಕೋರ್ಟ್ ನಿಮ್ ಧರ್ಮ ಧರ್ಮವೇ ಅಲ್ಲ ಅಂತ ಹೇಳಿದ್ಮೇಲೆ ನೂರ ಇಪ್ಪತ್ತು ಕೋಟಿ ಹಿಂದೂಗಳಲ್ಲಿ ಒಬ್ರು ಇರ್ಲಿಲ್ವಾ
ಮಾಧವ ದಿಗ್ವಿಜಯ ಪುಸ್ತಕದಲ್ಲಿ ಓಂಕಾರ ಮೂಲ ಮಂತ್ರಾಢ್ಯ ಪೂರ್ವ
ಅಲ್ಲ, ಹಂಗಾದ್ರೆ ನೀವು
ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಕ್ಕೆ?
ಜನ್ಮ ದೃಢಾಶಯ ಗೋಭಕ್ಷೋ
ನೀವು ಯತೀಂದ್ರ ಅವ್ರನ್ನ ಕೇಳಬೇಕ್ರಿ,
ಒಬ್ರು ಇರ್ಲಿಲ್ವಾ?
ಭಾರತ ಗುರು ಹಿಂದೂ
ಇವತ್ತು ಯತೀಂದ್ರ ಅವ್ರ ಬಗ್ಗೆ
ನೀವು ಯತೀಂದ್ರ
ಹಿಂಸನ
ಮಾತಾಡುವಂಥದ್ದು ಅವ್ರು ಯಾಕೆ
ಅವ್ರನ್ನ ಮಾತು ಕೇಳಬೇಕು.
ದೂಷಕ.
ಹೇಳಿದ್ರು ಅಂತ ಅಂದ್ಬಿಟ್ಟು.
ಅಂದರೆ ಓಂಕಾರ ಮೂಲ ಮಂತ್ರವನ್ನು ಹೊಂದಿದವ,
ಹಿಂದೂ ಅನ್ನೋದು ರಾಷ್ಟ್ರ ಧರ್ಮ ಧರ್ಮವೇ ಅಲ್ಲ ಅಂದಾಗ ಅದ್ರ
ಹ
ಕರ್ಮದ ಮೇಲೆ ವಿಶ್ವಾಸವಿರುವ, ಪುನರ್ಜನ್ಮದ
ಬಗ್ಗೆ ಯಾಕೆ ಮಾತಾಡ್ತಿದ್ರಿ? ಹಿಂದೂ ರಾಷ್ಟ್ರ ಅನ್ನೋದ್ರ ಬಗ್ಗೆ ಯಾಕೆ ಭಯ ಆಗಿದೆ ಅಂತ?
ಈ ಬಿಜೆಪಿ ಆರ್ ಎಸ್ ಎಸ್ ನ ಹಿಂದೂ ರಾಷ್ಟ್ರದ ಕಲ್ಪನೆ ಇದೆ ಅಲ್ಲ.
ನಂಬಿಕೆ ಇರುವ, ಗೋಭಕ್ತರಾಗಿರುವ, ಪಾಪಕರ್ಮಗಳನ್ನು ದೂರವೇ ಇರಿಸುವ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.